ಸ್ನೇಹಿತರೆ ನಮಸ್ಕಾರ, Web3 ಕನ್ನಡದಲ್ಲಿ ನಿಮಗೆ ಸ್ವಾಗತ. ಸ್ನೇಹಿತರೆ, ನನ್ನ ಹೆಸರು ಮುಸ್ತಫಾ ಅಂಥೇಳಿ, ನಾನಿರೋದು ವಿಜಯಪುರ ಕರ್ನಾಟಕದಲ್ಲಿ. ಆಮೇಲೆ ಈ ನಂದು ವಿಡಿಯೋದು ಉದ್ದೇಶ ಏನಂತ ಹೇಳಿದರೆ, ಏನೇನು ಲೇಟೆಸ್ಟ್ ಡೆವಲಪ್ಮೆಂಟ್ ಏನೇನು ಎಂಟೈರ್ ವರ್ಲ್ಡಲ್ಲಿ ಆಗ್ತಾಯಿದೆ, ಲೈಕ್ ಟೆಕ್ನಾಲಜಿ ಆಗಿರ್ಬೋದು, AI ಬಗ್ಗೆ ಆಗಿರ್ಬೋದು, ಅಲ್ಲಿ ಬ್ಲಾಕ್ ಚೈನ್ ಇದೆ, ಈ ಥರ ಲೇಟೆಸ್ಟ್ ಅಪ್ಡೇಟ್ ಏನೇನು ಆಗ್ತಾಯಿದೆ ಇದರ ಬಗ್ಗೆ ನಾನು ಜನಗಳಿಗೆ ಅವೇರ್ ಮಾಡಬೇಕಂತೇಳಿ ನಂದು ಉದ್ದೇಶ. ಆಮೇಲೆ ಹೇಳಬೇಕಂದ್ರೆ ನನಗೆ ಕನ್ನಡ ಅಷ್ಟೊಂದು ಬರಲ್ಲ ಸ್ನೇಹಿತರೆ, ಆದರೂ ನಾನು ಕನ್ನಡದಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ರೀಸನ್ ಏನಂತ ಹೇಳಿದರೆ, ನೀವು ಹಿಂದಿಲಿ ನೋಡಿದಾಗ ಆಮೇಲೆ ಇಂಗ್ಲೀಷಲ್ಲಿ ನೋಡಿದಾಗ ಭಾಳಷ್ಟು ವೀಡಿಯೋಸ್ ನಿಮಗೆ ಸಿಗ್ತದೆ. ಸೊ Web3 related ಭಾಳ ಲಿಮಿಟೆಡ್ ವೀಡಿಯೋ ಕನ್ನಡದಲ್ಲಿ ಇದೆ. ಸೊ ಈ Web3 ಅಂದರೆ ಏನು, ಇದರ ಬಗ್ಗೆ ನಾವು ತಿಳಿಯೋಣ ಸ್ನೇಹಿತರೆ. Web3 ಅಂತ ಹೇಳಿದರೆ ಇಂಟರ್ನೆಟ್ಟಿನ ಮುಂದಿನ ಹಂತ ಅಂತ ಹೇಳ್ಬೋದು, next level of internet. So ಏನಿದು Web3 ಅಂಥೇಳಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, Web 1 and Web 2 ಬಗ್ಗೆ ನಾವು ತಿಳಿಯೋಣ. ಆವಾಗ ನಮಗೆ Web3 ಕೂಡ ಗೊತ್ತಾಗ್ತದೆ. Web 1 ಅಂತ ಹೇಳಿದರೆ ಸ್ನೇಹಿತರೆ, 1990ರಲ್ಲಿ ಏನು ಇಂಟರ್ನೆಟ್ ಬಂತು ಆವಾಗ Web 1 ಇತ್ತು. ಸೊ ಏನು ಇಂಟರ್ನೆಟ್ಟಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇತ್ತು ಅಂತ ಹೇಳಿದರೆ, ಜಸ್ಟ್ ನೀವು ಓದೋ ಅಂಥದ್ದು ಕೆಲಸ ಮಾಡ್ಬೋದಿತ್ತು, ನೆಟ್ ಮುಖಾಂತರ ನೀವು ಓದ್ಬೋದಿತ್ತು, ಲೈಕ್ ಆನ್ಲೈನ್ ನ್ಯೂಸ್ ಪೇಪರ್ ಥರ ಓದ್ಬೋದು. ಅದು ನಡೀತು ಸ್ನೇಹಿತರೆ 2000 ಇಸ್ವಿ ಗಂಟ ಅದು Web 1 ಇತ್ತು. ಸೊ 2000 ಬರ್ತಾ ಬರ್ತಾ 2000 ನಂತರ ಏನದ Web 2 start ಆಯಿತು. ಸೊ Web 2 ಅಂತ ಹೇಳಿದರೆ ಅದರಲ್ಲಿ ಫೇಸ್ಬುಕ್ ಬಂದಿರೋದು 2004ರಲ್ಲಿ, ಯೂಟ್ಯೂಬ್ ಬಂದಿರೋದು 2005ರಲ್ಲಿ. ಸೊ ಇದರಲ್ಲಿ ಲೇಟೆಸ್ಟ್ ಮತ್ತೊಂದಿಷ್ಟು ಡೆವಲಪ್ ಆಯಿತು, ಅದಕ್ಕೆ ಹೇಳ್ತೀವಿ ನಾವು Web 2 ಅಂಥೇಳಿ. ಏನು ಡಿಫ್ರೆನ್ಸ್ ಏನಂತ ಹೇಳಿದರೆ, Web 1ನಲ್ಲಿ ಏನು ಬರೀ ನೀವು ಓದೋಕ್ಕೆ ಸಾಧ್ಯ ಆಗ್ತಿತ್ತು. ಸೊ Web 2 ಅಲ್ಲಿ ಏನಾಯ್ತು ಅಂತ ಹೇಳಿದರೆ, ನೀವು ವೀಡಿಯೋಸ್ ನೋಡ್ಬೋದು, ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು, ಈ ಥರ ಎಲ್ಲ ಭಾಳಷ್ಟು ವರ್ಕ್ ನೀವು Web 2 ಅಲ್ಲಿ ಮಾಡ್ಬೋದಿತ್ತು. ಈಗಲೂ ಕೂಡ Web 2ನೇ ನಡೀತಾ ಇದೆ ಸ್ನೇಹಿತರೆ. ಈಗೇನು ಲೇಟೆಸ್ಟ್ ನೀವು ChatGPT ನೋಡಿರ್ಬೋದು, ಆಮೇಲೆ ಡೀಪ್ ಸೀಕ್ ಅಂತೇಳಿ ಚಾಟ್ ಜಿಪಿದು ಕಾಂಪಿಟೇಟರ್ ಒಬ್ಬರು ಬಂದರು, ಅದೂ ಕೂಡ ವೆಬ್ 2ಲೇ ಇದೆ. ಸೊ ಏನಿದು ವ್ಯತ್ಯಾಸ ಅಂತ ಹೇಳಿದರೆ, ವೆಬ್ 2 ಆಮೇಲೆ Web3 ಬಂದಿರೋದು 2008ರ ನಂತರ Web3. ಬಟ್ ಇನ್ನೂ Web3 completely develop ಆಗಿಲ್ಲ. ಸೊ ಏನು ಉದ್ದೇಶ ನಾನು ತಿಳಿಸ್ಬೇಕಂತ ಹೇಳಿದರೆ, ವೆಬ್ 2ಲಿ ಏನಾಗ್ತದೆ ಸ್ನೇಹಿತರೆ, ನೀವು ಏನು ಅಪ್ಲೋಡ್ ಮಾಡ್ತೀರಿ, ಲೈಕ್ ನೀವು ಒಂದು ಫೇಸ್ಬುಕ್ಕಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಂತ ಹೇಳಿದರೆ ನೀವು ನಿಮ್ಮ ಮೇಲ್ ID ಕೊಟ್ಟಿರ್ತೀರಿ, ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ, ಅಥವಾ ನೀವು ಫೇಸ್ಬುಕ್ಕಲ್ಲಿ ಏನಾದರೂ ಅಪ್ಲೋಡ್ ಮಾಡಿದಾಗ ಸೊ ಅದು ಏನಿರ್ತದೆ, ನಿಮ್ಮ ಡಾಟಾ ಬಂದುಬಿಟ್ಟು ಸ್ನೇಹಿತರೆ ಆ ಕಂಪ್ನಿ ಹತ್ರ ಇರ್ತದೆ. ಸೊ ನೀವು ಆ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದಾಗ ನಿಮ್ಮದು ಡಾಟಾ ಏನದೆ ಸ್ನೇಹಿತರೆ, ಪರ್ಟಿಕ್ಯುಲರ್ ಆ ಮ್ಯಾನೇಜ್ ಮಾಡ್ತಾ ಇರೋವಂಥದ್ದು ಕಂಪ್ನಿ ಕಡೆ ನಿಮ್ಮದು ಡಾಟಾ ಇರ್ತದೆ. ಸೊ ಇದಕ್ಕೆ ಒಂದು ವೆಬ್ 2ಗೆ ಇನ್ನೊಂದು ಹೆಸರು ಏನಂತ ಹೇಳಿದರೆ ಸೆಂಟ್ರಲೈಸ್ ಸಿಸ್ಟಮ್ ಅಂತ ಹೇಳ್ಬೋದು. ಸೆಂಟ್ರಲೈಸ್ ಮೀನ್ಸ್ ಒಂದು ಸಿಸ್ಟಮ್ ಇದೆ, ಅದಕ್ಕೆ ಕಂಟ್ರೋಲ್ ಮಾಡೋರಂಥದ್ದು ಒಬ್ಬರು ಓನರ್ ಆಗಿರ್ಬೋದು, ಒಬ್ಬರು ಮಾಲೀಕರಂತ ಇರ್ತಾರೆ. ಸೊ ಆ ಸಿಸ್ಟಮ್ನ ಅವರು ಸೆಂಟ್ರಲೈಸಿಂದ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಸೆಂಟ್ರಲೈಸ್ ಅಂತ ಕೂಡ ಹೇಳ್ಬೋದು. ಸೊ ಅದೇ ಸ್ನೇಹಿತರೆ, Web3 ಬಂದಿರೋದು 2000 ನಂತರ. ಇದು ಏನು ಹೇಳ್ತದೆ ಅಂತ ಹೇಳಿದರೆ, ವೆಬ್ 3ಲಿ ಏನೇನು ಸಾಧ್ಯತೆ ಇದೆ ಅಂತ ಹೇಳಿದರೆ, ಸೇಮ್ ನೀವು ವೆಬ್ 2ನ ಹೆಂಗೆ ಯೂಸ್ ಮಾಡ್ತೀರಿ ಅದೇ ಥರ ವೆಬ್ 3ನ ಮಾಡ್ಬೋದು. ಬಟ್ ನಿಮ್ಮದು ಡಾಟಾ ಏನದೆ ಇದು ನಿಮ್ಮ ಸ್ವತಃ ನಿಮ್ಮ ಹತ್ರ ಇರ್ತದೆ, ಅದು ಯಾವ ಥರ್ಡ್ ಪಾರ್ಟಿಗೆ ಕೊಡೋವಂಥ ಅವಶ್ಯಕತೆ ಇರಲ್ಲ, ಯಾರು ಥರ್ಡ್ ಪಾರ್ಟಿ ಇದಕ್ಕೆ ಕಂಟ್ರೋಲ್ ಮಾಡಲ್ಲ. ಅದಕ್ಕೆ Web3 ಅಂತ ಹೇಳ್ತೀವಿ. ಸೊ ಒಂದು ನೀವು ವೆಬ್ 2ಗೆ ಏನು ಸೆಂಟ್ರಲೈಸ್ ಅಂತ ಕರಿತೀವಿ, ಸೊ Web3ದು ಇನ್ನೊಂದು ಹೆಸರು ಬಂದುಬಿಟ್ಟು ಡಿಸೆಂಟ್ರಲೈಸ್ ಅಂತ ಹೇಳ್ಬೋದು. ಸೊ ಡಿಸೆಂಟ್ರಲೈಸ್ ಮೀನ್ಸ್ ಅದು ಸೆಂಟ್ರಲೈಸ್ದು ಅಪೋಸಿಟ್ ವರ್ಡ್ ಬಂದುಬಿಟ್ಟು ಡಿಸೆಂಟ್ರಲೈಸ್ ಇದೆ. ಸೊ ಡಿಸೆಂಟ್ರಲೈಸಲ್ಲಿ ಏನೇನು ಆಗ್ತದೆ ಅಂತ ಹೇಳಿದರೆ, ಸೊ ಯಾವ ಥರ ಇದು ಡಾಟಾನ ಸೆಕ್ಯೂರ್ ಮಾಡ್ತದೆ ಅಂತ ಹೇಳಿದರೆ, ಸೆಂಟ್ರಲೈಸ್ ಸಿಸ್ಟಮಲ್ಲಿ ಮೀನ್ಸ್ ಅದು ನಿಮ್ಮ ಡಾಟಾ ಇರ್ತದೆ, ಅದು ಬ್ಲಾಕ್ ಚೈನಲ್ಲಿ ಇರ್ತದೆ. ಇದು ಬ್ಲಾಕ್ ಚೈನ್ ಟೆಕ್ನಾಲಜಿ ಬಂದಿರೋದು 2008ರ ನಂತರ. ಸೊ ನಿಮ್ಮದು ಡಾಟಾ ಕಂಪ್ಲೀಟ್ ಡಾಟಾ ಸೇವ್ ನೀವು ಬ್ಲಾಕ್ ಚೈನಲ್ಲಿ ಮಾಡಿರ್ತೀರಿ. ಸೊ ಬ್ಲಾಕ್ ಚೈನ್ ಏನಂತ ಹೇಳಿದ್ರೆ one of the high secure and safe platform ಅಂತ ಹೇಳ್ಬೋದು. ಸೊ ಇಲ್ಲೇ ನೀವು ಡಾಟಾ ನಿಮ್ಮದು ಸೇವ್ ಮಾಡಿದಾಗ ನಿಮ್ಮದು ಒಂದು ಡಿಜಿಟಲ್ ಲೇಜರಲ್ಲಿ ಅದು ಸೇವ್ ಆಗಿರ್ತದೆ, ಮೀನ್ಸ್ ಬ್ಲಾಕ್ ಚೈನಲ್ಲಿ ಅದು ಸೇವ್ ಆಗಿರ್ತದೆ. ಸೊ ಪರ್ಟಿಕ್ಯುಲರ್ ಆ ಯೂಸರ್ ಮಾತ್ರ ಅದಕ್ಕೆ ಆಕ್ಸೆಸ್ ಮಾಡ್ಬೋದು, ಬೇರೆ ಯಾರು ಮಾಡೋಕ್ಕೆ, ಬೇರೆ ಏನು ಆಕ್ಸೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇದು ಬಂದ್ಬಿಟ್ಟು Web3ಲಿ ನಡೀತಾ ಇರುವಂಥದ್ದು ಕೆಲಸ.
ಇನ್ನೊಂದು ಹೇಳಬೇಕಂದ್ರೆ, Web3 ಬಂದುಬಿಟ್ಟು ಇನ್ನೂ ಕಂಪ್ಲೀಟ್ ಡೆವಲಪ್ ಆಗಿಲ್ಲ. ಇನ್ನೂ ಸ್ಟಿಲ್ ಭಾಳಷ್ಟು ವರ್ಕ್ Web3ಯಲ್ಲಿ ನಡೀತಾ ಇದೆ. ಸೊ Web3 ಭಾಳಷ್ಟು ಜನ Web3ಗೆ ಪ್ರಿಫರ್ ಮಾಡ್ತಾರೆ ವೆಬ್ 2ಕ್ಕಿಂತ. Because recently ನಮ್ಮದು ಫೈನಾನ್ಸ್ ಮಿನಿಸ್ಟರ್ ಕೂಡ ಒಂದು ಮಾತು ಹೇಳಿದರು, ನೀವು ಕೂಡ ಕೇಳಿರ್ಬೋದು. ನಮ್ಮ ಆಫೀಸದು ಯಾವುದು ಡಿವೈಸಲ್ಲಿ ನೀವು ChatGPTನ ಯೂಸ್ ಮಾಡಬೇಡಿ, ಆಮೇಲೆ ಡೀಪ್ ಸಿಕ್ ಕೂಡ ಯೂಸ್ ಮಾಡಬೇಡಿ ಅಂಥೇಳಿ ಎಂಟೈರ್ ಅವ್ರ ಎಂಪ್ಲಾಯೀಸ್ಗೆ, ಅವ್ರ ಟೋಟಲ್ ಟೀಮ್ಗೆ ಅವ್ರು ಹೇಳಿದರು. ರೀಸನ್ ಏನಂತ ಹೇಳಿದರೆ, ಸಾಧ್ಯತೆ ಇರ್ತದೆ ಸ್ನೇಹಿತರೆ, ವೆಬ್ 2 ಏನದ, ವೆಬ್ 2ಲಿ ಬರೆಯುವಂಥದ್ದು ಎಲ್ಲ ಪ್ರಾಜೆಕ್ಟ್ ಏನದ, ಸೊ ಒಬ್ಬರ ಕಡೆ ಅದು ಸರ್ವರಲ್ಲಿ ಇರ್ತದೆ ಅಂಥೇಳಿ ಅದು ಒಂದು ಭಯ ಯಾವಾಗಲೂ ಇದ್ದೇ ಇರ್ತದೆ. ಸೊ ಅದೇ ಆ ಥರ ಇದರಲ್ಲಿ ಇರೋದು ಸಾಧ್ಯ ಇಲ್ಲ. ಸೊ ಇದು ಬ್ಲಾಕ್ ಚೈನ್ ಇರೋದ್ರಿಂದ. ಆಮೇಲೆ ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಈಗ ಯೂಟ್ಯೂಬ್ ಕೂಡ ಒಂದು ವೆಬ್ 2ದೇ ಪ್ರಾಜೆಕ್ಟ್ ಇದೆ. ಯೂಟ್ಯೂಬ್ ಬಂದುಬಿಟ್ಟು ನೀವು ಏನಾದರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದರಲ್ಲಿ ಏನು ಅರ್ನಿಂಗ್ ಆಗ್ತದೆ, ಸೊ 100% ಅದು ಪರ್ಟಿಕ್ಯುಲರ್ ಆ ವಿಡಿಯೋ ಅಪ್ಲೋಡ್ ಮಾಡಿದವ್ರಿಗೆ ಬರಲ್ಲ. ಸೊ ಫಸ್ಟ್ ಹೋಗೋದು ಅದು ಯೂಟ್ಯೂಬ್ ಚಾನಲ್ಗೆ ಹೋಗ್ತದೆ. ಸೊ ನಂತರ ಅದು ಅದರಲ್ಲಿ ಅವರು ಡಿಸ್ಟ್ರಿಬ್ಯೂಟ್ ಮಾಡಿ ನಿಮಗೆ ಕೊಡ್ತಾರೆ. ಸೊ ಅದೇ ಥರ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಸ್ನೇಹಿತರೆ, ನಾವು ನೋಡ್ಬೋದು, ಯೂಟ್ಯೂಬ್ ಥರನೇ Web3 platform ಇನ್ನೂ ಬರ್ತಾ ಇದೆ. ಸೊ ಅದರಲ್ಲಿ ಏನಾಗ್ತದೆ, 100% ಸಪೋಸ್ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ, ಸೊ 100% ಏನು ಅದಕ್ಕೆ ಏನು ಅರ್ನಿಂಗ್ ಜನ್ರೇಟ್ ಆಗ್ತದೆ, ಸೊ 100% ಅದನ್ನು ನೀವೇ ತಗೋಬೋದು. ಯಾರಿಗೆ ಅದು ಕೊಡೋಂಥ ಅವಶ್ಯಕತೆ ಇರಲ್ಲ. ಸೊ ಸ್ನೇಹಿತರೆ, ಇದರಲ್ಲಿ ಚಾಲೆಂಜಸ್ ಏನೇನು ಬರ್ಬೋದು, ವೆಬ್ 3ಲಿ ಚಾಲೆಂಜಸ್ ಏನೇನಿದೆ ಅಂತ ಹೇಳಿದರೆ, Web3 hack ಆಗುವಂಥದ್ದು, ಸೇಮ್ ವೆಬ್ 2ನು ಕೂಡ ಹ್ಯಾಕ್ ಆಗ್ಬೋದು. ಸೊ ಕಂಪ್ಲೀಟ್ ಒಂದೇ ಕಡೆ ಅದು ಸರ್ವರ್ ಇರೋದ್ರಿಂದ ಚಾನ್ಸಸ್ ಇದೆ ವೆಬ್ 2ಲಿ ಹ್ಯಾಕ್ ಆಗ್ಬೋದು. ಸೇಮ್ ಇದೇ ಇಲ್ಲೂ ಕೂಡ ಹ್ಯಾಕ್ ಆಗುವಂಥದ್ದು ಚಾನ್ಸಸ್ ಇರ್ತದೆ. ಸ್ಕ್ಯಾಮ್ ಇಲ್ಲೂ ಕೂಡ ಚಾನ್ಸಸ್ ಇರ್ತದೆ. ಸೊ ಆದರೆ ನಾವು ಎಚ್ಚರಿಕೆಯಿಂದ ಇದನ್ನು ಬಳಸ್ಬೋದು ಅಂತ ಹೇಳ್ಬೋದು. ಸ್ನೇಹಿತರೆ, ಇನ್ನೂ ವೆಬ್ 3ಲಿ ಮಾತಾಡ್ಬೇಕಂತ ಹೇಳಿದರೆ ಬಹಳಷ್ಟು ಇನ್ನೂ ಅಪ್ಡೇಟ್, ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇರ್ತದೆ. ಸೊ ನಾ ಬರುವಂಥ ದಿನಗಳಲ್ಲಿ ಇನ್ನೂ ಡೀಪಲ್ಲಿ ಇದರಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋ ಆ್ಯಕ್ಚುಲಿ ಆದಷ್ಟು ನಾನು ಟ್ರೈ ಮಾಡ್ತೀನಿ ಶಾರ್ಟ್ ವೀಡಿಯೋ ಮಾಡೋವಂಥದ್ದು. 10 ನಿಮಿಷದ ಒಳಗೆ ವಿಡಿಯೋ ಮಾಡೋವಂಥದ್ದು ನಂದು ಉದ್ದೇಶ. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು ಬ್ಯುಸಿ ಇರ್ತಾರೆ. ಸೊ ನನ್ನ ಮೇನ್ ಉದ್ದೇಶ ಜಸ್ಟ್ ಅವೇರ್ನೆಸ್. ಇಲ್ಲಿ ನನ್ನ ಪ್ಲ್ಯಾಟ್ಫಾರ್ಮಲ್ಲಿ ಸ್ನೇಹಿತರೆ, ಯಾವುದು ಫೈನಾನ್ಷಿಯಲಿ ಅಡ್ವೈಸ್ ನಾ ಮಾಡಲ್ಲ, ಎಲ್ಲಿ ಇನ್ವೆಸ್ಟ್ ಮಾಡೋ ಅಂಥದ್ದು ನಾ ಅಡ್ವೈಸ್ ನಿಮಗೆ ಮಾಡಲ್ಲ. ಜಸ್ಟ್ ನಂದು ಪರ್ಪಸ್ ಏನಂತ ಹೇಳಿದರೆ ಅವೇರ್ನೆಸ್ ಮಾಡ್ಬೇಕಂತೇಳಿ. ಏನು ಯಾಕೆ ಮಾಡ್ಬೇಕಂತ ಹೇಳಿದರೆ ಸ್ನೇಹಿತರೆ, ಈಗ ಬರುವಂಥ ದಿನಗಳಲ್ಲಿ AIದು ಭಾಳಷ್ಟು ಎಫೆಕ್ಟ್ ನಮ್ಮ ಡೈಲಿ ರೂಟೀನಲ್ಲಿ ಎಫೆಕ್ಟ್ ಆಗ್ತಾ ಇದೆ.